80.
ಈ ಟಾರ್ಗೆಟ್ 28 ಅಂತೇಳಿ.
ಮಾನ್ಯ ಸಿದ್ದರಾಮಯ್ಯ ಸರ್ ಅವರಿಗೆ ಹೂಗುಚ್ಛವನ್ನು ನೀಡುವ ಮೂಲಕ ಸ್ವಾಗತವನ್ನು ಕೋರಬೇಕು.
ಸಂಸ್ಥೆ ಪದಾಧಿಕಾರಿಗಳು ಬಂದಿದ್ದಾರೆ ಮತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ
Ladies and gentlemen, boys and girls, put your hands together in unison.
ಶುಭಂ ಕುರು ತ್ವಂ ಕಲ್ಯಾಣಂ ಆರೋಗ್ಯಂ ಧನ ಸಂಪದ ಶುಭಂ ಕುರು ತ್ವಂ.
ಉದ್ಘಾಟನೆಯನ್ನು ಮಾಡಿ "Let Major Dhyan Chand lead the way" ಅನ್ನುವಂತಹ 124 ಕ್ರೀಡಾಪಟುಗಳಿಗೆ ನೇರ. Please give a huge round of applause, ladies and gentlemen. 4.3 ಕೋಟಿ ರೂಪಾಯಿ ನಗದು ಪುರಸ್ಕಾರ.
ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ
ವೆಸ್ಟ್ 33ನೇ ಸ್ಥಾನದಲ್ಲಿದ್ದಾರೆ. ಆದರೆ ಇಡೀ ಇಂಡಿಯಾದಲ್ಲಿ ತಮ್ಮದೇ ಛಾಪನ್ನ ಮೂಡಿಸಿದ್ದಾರೆ. ಏಷ್ಯಾ ಬ್ಯಾಡ್ಮಿಂಟನ್ ಮಿಶ್ರ ತಂಡ ಚಾಂಪಿಯನ್ಶಿಪ್ 2023 ಕಂಚಿನ ಪದಕ. Congratulations to Shikha Gautam. ಇನ್ನು
ಸರ್, ಇಲ್ಲಿ.
Let's give a round of applause for our media friends also, because it will reach millions and millions of people through media. Unnati Ayyappa in athletics. ಇವರು ದುಬೈನಲ್ಲಿ ನಡೆದ ಜೂನಿಯರ್ ಏಷ್ಯನ್ ಚಾಂಪಿಯನ್ಶಿಪ್ ನಲ್ಲಿ 100 ಮೀಟರ್ ಹರ್ಡಲ್ಸ್ ನಲ್ಲಿ ಕಂಚಿನ ಪದಕ. ರಾಷ್ಟ್ರೀಯ ಕ್ರೀಡಾಕೂಟ 2025ರಲ್ಲಿ ಅವರು 4 into 100 meters ರಿಲೇಯಲ್ಲಿ ಚಿನ್ನದ ಪದಕ ಮತ್ತು 200 ಮೀಟರ್ಸ್ ಓಟದಲ್ಲಿ ಬೆಳ್ಳಿ ಪದಕ. ಕಂಗ್ರಾಚುಲೇಷನ್ಸ್ ಉನ್ನತಿ ಅಯ್ಯಪ್ಪ. ಜ್ಯೋತಿಕಾ ಅವರ ನಂತರ ಪ್ರಜ್ವಲ್ ದೇವ್ ಹಾಗೂ ಜಾನಥನ್ ಅವರು ರೆಡಿಯಾಗಿರಬೇಕು. ಜ್ಯೋತಿಕಾ ಅವರು ಚಾಂಪಿಯನ್ಶಿಪ್ 2400 ಮೀಟರ್ ಓಟದಲ್ಲಿ ಎರಡನೇ ಸ್ಥಾನವನ್ನು ಪಡೆದಿದ್ದಾರೆ. 83ನೇ ಅಖಿಲ ಭಾರತ ಅಂತರ್ ವಿಶ್ವವಿದ್ಯಾಲಯ ಅಥ್ಲೆಟಿಕ್ ಮೀಟ್ 2024 4 into 100 meters ರಿಲೇಯಲ್ಲಿ ಮೂರನೇ ಸ್ಥಾನವನ್ನು ಗಳಿಸಿದ್ದಾರೆ. ಹೀಗೆ ಹಲವು ಪುರಸ್ಕಾರಗಳನ್ನು ಜ್ಯೋತಿಕಾ ಪಡೆದಿದ್ದಾರೆ. Congratulations to Jyothika. ನಂತರ ಪ್ರಜ್ವಲ್. ಈ ರೀತಿ ಕ್ರೀಡಾಪಟುಗಳಿಗೆ ಬೆಂಬಲವನ್ನ ನೀಡಿಲ್ಲ. ಗ್ರೂಪ್ ಗುಂಪು ಎ ಮತ್ತು ಗ್ರೂಪ್ ಬಿ ಇತರೆ ಹುದ್ದೆಗಳಿಗೆ ನೇರ ನೇಮಕಾತಿ. 11 ಸಾಧಕ ಕ್ರೀಡಾಪಟುಗಳು ಈಗಾಗಲೇ ನೇಮಕಾತಿಯನ್ನು ಪಡೆದಿದ್ದಾರೆ. ಪೊಲೀಸ್ ಇಲಾಖೆಯಲ್ಲಿ 2% ಹುದ್ದೆಗಳನ್ನು ಕ್ರೀಡಾಪಟುಗಳಿಗೆ. ಅವರ ನಂತರ ಅಶ್ವಿನಿ ಭಟ್ ಅವರು ಸಿದ್ಧರಾಗಿದ್ದಾರೆ.
Asian Champions Trophy 2024 ಹಾಗೆಯೇ ವಿಶ್ವಕಪ್ ಒಮಾನ್ 2024 ಭಾರತಕ್ಕೆ ಐದನೇ ಸ್ಥಾನ. ಹೀಗೆ ಮೊಹಮ್ಮದ್ ರಹೀಲ್ ಮೊಹಸೀನ್ ಅಪಾರ ಕೊಡುಗೆಯನ್ನು ನೀಡಿದ್ದಾರೆ. ಅವರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಸಂತೋಷದಿಂದ ಗೌರವವನ್ನು ಅರ್ಪಿಸ್ತಾರೆ. Congratulations to Mohammed Raheel Mohsin. Group ಎನಲ್ಲಿ ಇವರು ಡಿವೈಎಸ್ಪಿ ಎಕ್ಸೈಸ್ ಆಗಿ ತರಬೇತಿ ಪಡಿತಾ ಇದ್ದಾರೆ. ಮುಖ್ಯಮಂತ್ರಿಗಳು ತೆಗೆದುಕೊಂಡಂತಹ ನಿರ್ಧಾರದಿಂದ ಈ ದಿನ ಎಸ್ ವಿ ಸುನಿಲ್ ಅವರಿಗೆ ಗೌರವ ಅರ್ಪಣೆ. Some of the sports persons are not having much energy. There is energy. Let me hear it, please. Let the sound of the clapping reach all over India. Congratulations to SV Sunil. I would request Mohammed Raheel Mohsin to be close to the stage.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.